ಕಾಂತರಾಜು ವರದಿ ತಗೊಂಡು ಗಿಮಿಕ್ ಮಾಡುತ್ತಾರೆ ಅಂತ congress ಸರ್ಕಾರದ ವಿರುದ್ಧ ಮಾಜಿ ಸಿಎಂ basavaraj bommai ವಾಗ್ದಾಳಿ ನಡೆಸಿದ್ದಾರೆ. ಕೋಲಾರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈಗ ಕಾಂತರಾಜು ವರದಿ ಬಗ್ಗೆ ಹೇಳ್ತಾರೆ, ಬಳಿಕ ಚುನಾವಣೆ ನೀತಿ ಸಂಹಿತೆ ಜಾರಿಯಾಗಿದೆ, ಹೀಗಾಗಿ ವರದಿ ಇಂಪ್ಲಿಮೆಂಟ್ ಮಾಡಲು ಆಗಲ್ಲ ಎನ್ನುತ್ತಾರೆ ಅಂತ siddaramaiah ವಿರುದ್ಧ ಕಿಡಿಕಾರಿದ್ರು. ಇನ್ನು ಮಂಡ್ಯ ಘಟನೆ ಸಂಬಂಧ ಪ್ರತಿಕ್ರಿಯೆ ನೀಡಿ 3-4 ತಿಂಗಳ ಹಿಂದೆಯೇ ಧ್ವಜ ಹಾರಿಸೋಕೆ ಅನುಮತಿ ಸಿಕ್ಕಿದೆ. ರಾಮ ಸೇತು ಟ್ರಸ್ಟ್ ವತಿಯಿಂದ ಹಣ ಹಾಕಿ ಪೋಲ್ ಹಾಕಿದ್ದಾರೆ. ರೆಸಲ್ಯೂಷನ್ ಮಾಡಿ ಅನುಮತಿ ಪಡೆಯಲಾಗಿದೆ. ಜೊತೆಗೆ 20 ಜನ ಗ್ರಾಮ ಪಂಚಾಯಿತಿ ಸದಸ್ಯರು ಅದಕ್ಕೆ ಒಪ್ಪಿಕೊಂಡಿದ್ದಾರೆ. ಹಾಗೆ ಹನುಮಂತನ ಬಾವುಟ ಹಾಕಲು ಅಲ್ಲಿ ಅನುಮತಿ ಪಡೆದಿದ್ದಾರೆ. ಈಗ congress ಸರ್ಕಾರ ಬಾವುಟಕ್ಕೆ ಅನುಮತಿ ಇಲ್ಲ ಎನ್ನುತ್ತಿದೆ ಅಂತ ಕಿಡಿಕಾರಿದ್ರು.
ಸಮಾವೇಶ ಮಾಡಿದ್ರು. ಇಡೀ ರಾಜ್ಯ ಇವತ್ತು ಶೋಷಣೆ ಒಳಗಾಗಿದೆ congress ಸರ್ಕಾರ. ರೈತರಿಂದ ಹಿಡಿದು, ವಿದ್ಯಾರ್ಥಿಗಳಿಂದ ಹಿಡಿದು, ದೀನ ದಲಿತರಿಂದ ಹಿಡಿದು ಎಲ್ಲರಿಗೂ ಇವತ್ತು ಶೋಷಣೆ ಒಳಪಟ್ಟಿದ್ದಾರೆ congress ನ ಆಡಳಿತದಿಂದ. ಇವತ್ತು ಜಾತಿ ಗಣತಿಯನ್ನು ಬಹಿರಂಗ ಮಾಡ್ತೀವಿ ಅಂತಾರೆ, ಮಾಡಲಿ, ಪರವಾಗಿಲ್ಲ. ಆದರೆ ಇವ್ರ ಆದೇಶ ಏನಿತ್ತು? ಜಾತಿ ಗಣತಿ ಇರಲಿಲ್ಲ ಅದರಲ್ಲಿ. ಅಲ್ಲಿ ಎಲ್ಲ ಸಮುದಾಯಗಳ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಇದೆ. ಈಗ ಅದನ್ನು ಜಾತಿ ಗಣತಿ ಕನ್ವರ್ಟ್ ಮಾಡಿದ್ದಾರೆ. ಜಾತಿ ಗಣತಿ ಅಂದರೆ ಪ್ಯೂರ್ಲಿ ಜಾತಿ ಗಣತಿ ಮಾಡಬೇಕು. ಇವ್ರಿಗೆ ಮಾಡೋ ಅಧಿಕಾರ ಇಲ್ಲ, ಕೇಂದ್ರ ಸರ್ಕಾರ ಮಾಡ್ಬೇಕು ಅದನ್ನು. ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ ಇದ್ರ ಮೇಲೆ. ಈಗ ಚುನಾವಣೆ ಸಂದರ್ಭದಲ್ಲಿ ಜನರನ್ನು ದಾರಿ ತಪ್ಪಿಸೋ ಸಲುವಾಗಿ ಕೆಲಸ ಮಾಡ್ತಾರೆ. ಈಗ ನಾನು ನಿನ್ನೆ ಹೇಳಿದೆ, ಹಿಂದುಳಿದ ವರ್ಗಕ್ಕೆ ಏನು ಕಾಣಿಕೆ ಇದೆ siddaramaiah ಅವ್ರದ್ದು ಹೇಳಿ? ಇವತ್ತು ಪರ್ಮನೆಂಟ್ ಬ್ಯಾಕ್ವರ್ಡ್ ಯಾವ ಕಮಿಷನ್ನಿಂದ ಇವರು ರಿಪೋರ್ಟ್ ತೊಗೊಳ್ತೇವೆ ಅಂತಾರೆ. ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗೆ ಸಂವಿಧಾನಬದ್ಧ ಹಕ್ಕನ್ನು ಕೊಟ್ಟಿದ್ದು ನರೇಂದ್ರ ಮೋದಿ ಅವರು. UPA ಸರ್ಕಾರ ಅಲ್ಲ, ಮನಮೋಹನ್ ಸಿಂಗ್ ಅಲ್ಲ, ಸೋನಿಯಾ ಗಾಂಧಿ ಅಲ್ಲ, rahul gandhi ಅಲ್ಲ, ನರೇಂದ್ರ ಮೋದಿ ಅವರು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಸಂವಿಧಾನ ಹಕ್ಕು ಕೊಟ್ಟಿರುವಂಥದ್ದು. ಇವತ್ತು SC STಗೆ ಕೋಟಾ ಹೆಚ್ಚಿಗೆ ಮಾಡಿದವರು ಯಾರು? ನಮ್ಮ ಸರ್ಕಾರದಲ್ಲಿ STಗೆ 3 ಇದ್ದಿದ್ದು 7, SCಗೆ 15 ಇದ್ದು 17 ಮಾಡಿದ್ದೀವಿ. ಮಾಡುವಾಗ ಇದು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ, ಚುನಾವಣೆ ಸ್ಟಂಟ್ ಅಂದರು. ಇವತ್ತೇನಾಗಿದೆ, ಅದು ಇಂಪ್ಲಿಮೆಂಟ್ ಆಗಿ ಇಂಜಿನಿಯರಿಂಗ್ ಕಾಲೇಜಲ್ಲಿ SC ಮತ್ತು ST ಹುಡುಗರಿಗೆ 3500 ಹೆಚ್ಚುವರಿ ಸೀಟ್ ಇವತ್ತು ಲಭ್ಯ ಆಗಿದೆ. ಅದರಿಂದ ಇಂಪ್ಲಿಮೆಂಟ್ ಆಗಿ ನಾವು ಆದೇಶ ಮಾಡಿ ಗವರ್ನರ್ ಕಡೆಯಿಂದ ಅಪ್ರೂವ್ ತಗೊಂಡು ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದೇವೆ. 3500 SC ST ಹುಡುಗರಿಗೆ ಇವತ್ತು ಹೆಚ್ಚು ಅಡ್ಮಿಷನ್ ಸಿಕ್ಕಿದೆ, ಹೆಚ್ಚುವರಿ ಸಿಕ್ಕಿದೆ. ಮುಂಚೆ 3000 ಸಿಕ್ತಿತ್ತು, ಈಗ 6500 ಸಿಕ್ಕಿದೆ. ಅದೇ ರೀತಿ ಮೆಡಿಕಲಲ್ಲಿ ಹೆಚ್ಚು ಸಿಕ್ಕಿದೆ, ಪ್ರಮೋಷನಲ್ಲಿ ಸಿಗ್ತಾ ಇದೆ, ಅಪಾಯಿಂಟ್ಮೆಂಟಲ್ಲಿ ಸಿಗ್ತಾ ಇದೆ. ನಿಜವಾಗ್ಲೂ ಕೂಡ ಸ್ವತಂತ್ರ ಬಂದ ಮೇಲೆ SC ಲಿಸ್ಟ್ಗೆ ಬರೀ ಜಾತಿಗಳನ್ನು ಸೇರಿಸಿದ್ರು congress ನವರು. 6 ಜಾತಿ ಇದ್ದಿದ್ದು 106 ಮಾಡಿದ್ದಾರೆ. ಬರೀ ಜಾತಿಗಳನ್ನು ಸೇರಿಸಿದ್ರು. ಜಾತಿಗಳು ಸೇರಿಸಿ ಜನಸಂಖ್ಯೆ ಹೆಚ್ಚಾದಾಗ ಅದನ್ನ ಹೆಚ್ಚು ಮಾಡ್ಬೇಕಲ್ಲ, ಹೆಚ್ಚು ಮಾಡೋದು ಬೇರೆ ಇರಲಿಲ್ಲ ಅವ್ರಿಗೆ. ಅದು ಮಾಡಿದ್ದು bjp ಸರ್ಕಾರ, ನಮ್ಮ ಸರ್ಕಾರ. ಶೋಷಣೆ ಯಾರು ಮಾಡಿದ್ದಾರೆ?
ಈ ವರ್ಷ 11,300 ಕೋಟಿ SCP TSP ಹಣ ನಿಮ್ಗೆ ಗ್ಯಾರಂಟಿ ಕೊಟ್ರಲ್ರಿ, ನಾಚಿಕೆ ಬರಲ್ವಾ ನಿಮಗೆ? ದಲಿತರ ಹಣನೇ ಬೇಕಾಗಿತ್ತ ನಿಮಗೆ ಗ್ಯಾರಂಟಿ ಕೊಡೋದಕ್ಕೆ? ಗ್ಯಾರಂಟಿ ಕೊಡುವಾಗ ಬುದ್ಧಿ ಇರಲಿಲ್ವಾ ನಿಮ್ಮ ಹಣ ಎಲ್ಲಿಂದ ತರಬೇಕು ಅನ್ನೋಂಥದ್ದು?
ಏಕವಚನ.
ರಾಷ್ಟ್ರಪತಿಗಳಿಗೆ ಏಕವಚನದಲ್ಲಿ ನೀವು ಮಾತಾಡ್ತೀರಿ, ಇದು ನೀವು ಕೊಡೋ ಗೌರವನ? ಅತ್ಯಂತ ಶೋಷಿತರಲ್ಲಿ ಶೋಷಿತರು,
ಅನಂತಕುಮಾರ್ ಹೆಗಡೆ ಬಂದಿದ್ದಾರೆ.
ಶೋಷಿತರಲ್ಲಿ ಶೋಷಿತರು ಆ ಟ್ರೈಬಲ್ ನಮ್ಮ ಗ್ರಂಥವರ್ತ ರಾಷ್ಟ್ರಪತಿ. ಬ್ಯಾಕ್ವರ್ಡ್ ಕ್ಲಾಸಲ್ಲಿ ABC ಆಗಿದೆ. ಏನು ಶೆಡ್ಯೂಲ್ 1ನಲ್ಲಿರುವಂಥ ಬ್ಯಾಕ್ವರ್ಡ್ ಕ್ಲಾಸ್ಗೆ ಅವ್ರು ಇನ್ನೂ ಅತ್ಯಂತ ಹಿಂದುಳಿದವರು, ಅತ್ಯಂತ ಹಿಂದುಳಿದವರು ಇನ್ನೂ ಅತ್ಯಂತ ಹಿಂದುಳಿದ ಉಳಿದಿದ್ದಾರೆ. ಕೆಲವರು ಬಲಿಷ್ಠರು ಬ್ಯಾಕ್ವರ್ಡಲ್ಲಿ ಅವರು ಬೆಳೀತಾ ಇದ್ದಾರೆ. ಅದರ ಅನ್ಯಾಯವನ್ನು ಸರಿಪಡಿಸಬೇಕಾಗಿದೆ. ನಿಜವಾಗ್ಲೂ ಕೂಡ ಬ್ಯಾಕ್ವರ್ಡಲ್ಲಿ ಮೋಸ್ಟ್ ಬ್ಯಾಕ್ವರ್ಡ್ ಇದ್ದಾರೆ, ಅವ್ರಿಗೆ ನಿಜವಾದ ನ್ಯಾಯ ಕೊಡಬೇಕಾಗಿದೆ. ಈಗ ಬ್ಯಾಕ್ವರ್ಡಲ್ಲಿ ಮೋಸ್ಟ್ ಬ್ಯಾಕ್ವರ್ಡ್ ನಿಜವಾದ ನ್ಯಾಯ ಕೊಡಬೇಕಾಗಿದೆ.
ಅಥವಾ ಅಂತಿಮ ವಿಚಾರ ಮಾಡಿಲ್ವಾ
ಬ್ಯಾಕ್ವರ್ಡ್ ಕ್ಲಾಸಿನ ರಿಸರ್ವೇಷನ್ ಲಾಭ ಕೆಲವೇ ಕೆಲವರು ತಗೊಳ್ತಾ ಇದ್ದಾರೆ.
ಸದಾಶಿವ ಆಯೋಗ ವರದಿ?
ಅಲ್ಲಿ ಮೋಸ್ಟ್ ಬ್ಯಾಕ್ವರ್ಡ್ ಇದ್ದಾರೆ, ಅವ್ರಿಗೇನು ಸಿಕ್ಕೇ ಇಲ್ಲ. ಸಣ್ಣ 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 ಸಮುದಾಯಗಳು, ಅದರಲ್ಲೇ ಬಲಿಷ್ಠ ಸಮುದಾಯಗಳು ಎಲ್ಲ ಲಾಭವನ್ನು ಪಡ್ಕೊಳ್ತಾ ಇದೆ. ಅದಕ್ಕೆ ಉತ್ತರ ಕೊಡ್ಲಿ.